ಯಾಕೆ ಹೇಳಿ ಗೊತ್ತುಂಟ? ನಮ್ಮಲ್ಲಿ ಸ್ವಲ್ಪ ಹಿರಿಯವ ಅಂದ್ರೆ ನೀನೆ.
ಸರಿ,
ಎಂದವರಿಗೆ ಅಂದ್ರೆ ಸಣ್ಣವರಿಗೆ ಹೀಗೀಗೆ ಹೋಗಬೇಕು, ಹೀಗೀಗೆ ಮಾಡಬೇಕು.
ಹೌದು. ಈಗ ಕೇಳುವವರು ಕಡಿಮೆ, ನೋಡುವವರು ಹೆಚ್ಚಾಗಿದ್ದಾರೆ.
ಹೌದಾ?
ಅವರು ನೋಡ್ತಾ ಇರುವಾಗ ನಾವೆಂತಾರು ಹಾ ಅಂದ್ರೆ ಸಾಕು, ತಡೀನಿ. ಹೌದಾ? ಅಷ್ಟೇ ಅಲ್ಲ, ನೋಡಪ್ಪ ಅದು ಹಾಗಲ್ಲ ಹೀಗೆ ಅಂತ ಹೇಳಿದ್ರೆ ನಂಗೆ ಗೊತ್ತಿದ್ದದ್ದು ಇಷ್ಟೇ, ಸಾಧ್ಯ ಇದ್ರೆ ನಾ ಇರ್ತೇನೆ, ಇಲ್ಲದಿದ್ರೆ ಅಂತ ಮಾಡ್ತೀರಿ ಅಂತ.
ಹ್ಮ್ ಹ್ಮ್ ಹ್ಮ್
ಆವಾಗ ಯಜಮಾನರು ಕರೆದು ನಮ್ಗೆ ಹೇಳೋದು, ನೀವು ಯಾರ ಸುದ್ದಿಗೂ ಹೋಗಬೇಡಿ, ಯಾಕೆ ಅವರನ್ನು ಬಿಟ್ಟರು ನಮ್ಗೆ ಆಗುವುದಿಲ್ಲ, ನೀವು ಹೋದರೂ ಅಡ್ಡಿಲ್ಲ ಅನ್ನುವ ಪರಿಸ್ಥಿತಿ ಬಂದಿದೆ.
ಯಾವ್ದು? ಯಾಕೆ? ಮಿತ್ರ, ಏ ನೀನ್ ಮತ್ತೆಂತದ್ದು?
ಎಷ್ಟು ದೊಡ್ಡವನಾಗಿದ್ಯೋ? ಹ್ಞೂ, ಇದೆಲ್ಲ ಬಂಗಾರದ್ದೇನಾ?
ನಿನಗೆ ಅನುಮಾನವ?
ಹಾಂ, ನಂಗೆ ಅನುಮಾನ ಅಲ್ಲ, ಇದು ಇದು
ಅನುಮಾನವ? ಮತ್ತೆ
ಹಬ್ಗೆಟ್ಟು ಬಂದ ಬಂಗಾರ ಅಲ್ಲ?
ಏ ಅಪ್ಪಟ ಬಂಗಾರ
ಹಾಂ, ಅಪ್ಪಟ ಅಪ್ಪಟ ಬಂಗಾರ, ಒಳ್ಳೆ ಬಂಗಾರ.
ಬ್ಯಾಡಿದೆಲ್ಲ ಹೇಳ್ಬೇಡ ನೀನು ಮತ್ತೆ. ಮತ್ತೆ ಮುಟ್ಟಬೇಡ, ಹೆಚ್ಚು ಮುಟ್ಟಿದ್ರೆ ಹೋದ್ರು.
ಇದು ಹೆಚ್ಚು ಹೊಳೆದಿಲ್ಲಲ್ಲ ಈಗ.
ಯಾಕೆ?
ಇದು 4 ಹನಿ ಮಳೆ ಬೀಳ್ಬೇಕಿದ್ರ ಮೇಲೆ, ಆವಾಗ ನೋಡ್ಬೇಕು ಪಳ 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 ಪಳ.
ಏ ನೀನು ಹೇಳಿದಾಗೆ ಮರಕ್ಕೆ ಏನು ಸುತ್ತಕೊಂಡು ಬಂದದಂತನ?
ಆಗಲ್ಲ ಆಗಲ್ಲ, ಅಂದರೆ ಇದ್ರ ಮೇಲೆಲ್ಲ ಧೂಳಿದ್ರೆ ಮಳೆ ಬಿದ್ದು ಎಲ್ಲ ಹೋಗ್ತದಲ್ಲ.
ಹಾಗೆ ನಮ್ಮಲ್ಲೆಲ್ಲ ಚಿಂತೆಯೇ ಇಲ್ಲ.
ಆ ಮಟ್ಟಿಗೆ
ಇದು ಹೋದ್ರೆ ಮತ್ತೊಂದು ಉಂಟು.
ಇದು ಬ್ಯಾಗಡೆ ಆಗಿದ್ದಿದ್ದು.
ಏ ಅದಲ್ಲ, ನನ್ನ ಸ್ವಂತದ್ದುಂಟು ಬೇರೆ. ಹಾಗೆ ಹೇಳಿದ್ದು. ಯಾವ್ದು?
ನಾನು ಎಲ್ಲಿಯವರೆಗೆ ಕಲಾಗಾರನಾಗಿ ಇರ್ತೇನೋ ಅಲ್ಲಿವರೆಗೆ ಪ್ರೇಕ್ಷಕರು ಬಂದು ಚಪ್ಪಾಳೆ ಹೊಡೆದಳ ಅಲ್ಲಿವರೆಗೆ ನಾ ಇರ್ತೇನೆ ಅನ್ನೋ ಭರವಸೆ ಉಂಟು ನನಗೆ.
ಹ್ಮ್ ಹ್ಮ್ ನಿನಗಲ್ಲ, ಎಲ್ಲರಿಗೂ ಭರವಸೆ ಉಂಟು.
ಇಷ್ಟು ಸಿಕ್ಕರೆ ಸಾಕು, ಇಷ್ಟು ಸಿಕ್ಕರೆ ಸಾಕು.
ಸಾಕಲ್ವಾ? ಬೇಸರ ಮಾಡಬೇಡುವ.
ಇದರಿಂದ ಹೆಚ್ಚೆಲ್ಲ ಮೊದಲು ನಾವು ಆಲೋಚನೆ ಮಾಡ್ತಿತ್ತು, ಈಗ ಇಷ್ಟೇ ಪಾಪ.
ಯಾರ್ಯಾರು ಎಷ್ಟೊತ್ತಿಗೆ ಎಲ್ಲಿ ಬರ್ತಾರಂತ ಹೇಳಲಿಕ್ಕೆ ಆಗುದಿಲ್ಲ. ಒಂದು ಬೇಡ
ಯಾರ್ಯಾರು ಯಾವ ಹೊತ್ತಿನಲ್ಲಿ ಹೇಗೆ ಬರ್ತಾರೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ.
ಸಮಸ್ಯೆ ಆದದ್ದು ಹಾಗೆ.
ನನಗೂ ಅದೇ ತಮಾಷೆ ಆದದ್ದು, ಅದೇ ಸಮಾಸೆ ಆದದ್ದು, ಸಮಸ್ಯೆ ಅದೇ ಆದದ್ದು.
ಈ ತಮಾಷೆ ಅಲ್ವಾ? ಸಮಸ್ಯೆ ಸಮಸ್ಯೆ. ಅದು ಯಾಕೆ ಗೊತ್ತುಂಟ?
ಯಾಕೆ
ಯಾರ್ಯಾರು ಎದುರು ಬಂದು ಹೇಗಿರ್ತಾರೋ ಎನ್ನುವುದೇ ಕಷ್ಟ.
ಏನು ಮಾಡ್ಲಿಕ್ಕೆ ಬರ್ತದೆ, ಪ್ರಾರಬ್ಧ ಅದು, ಅನುಭವಿಸ್ಬೇಕು.
ಅದ ಮಾಸ್ವಿ ಅದಲ್ವಾ?
ಹಾಂ, ಅನುಭವಿಸುವುದಲ್ಲದಿದ್ರೆ ಮನೆಯಲ್ಲಿ ಕೂತ್ಕೊಳ್ಬೇಕು.
ಹಾಗಾಯ್ತು ಈಗ ನನ್ನ ಪರಿಸ್ಥಿತಿ. ಈಗ ಅದೇ ಒಳ್ಳೇದು ಅಂತ ನಾನು ಭಾವಿಸ್ತಿದ್ದು.
ಏನ ಹಾಂ, ಯಾವುದು?
ಅದಲ್ಲದೆ ಹೋದ್ರೆ ನಿನ್ನಲ್ಲಿ ಕೇಳುದು, ನಿನಗೆ ಕಣ್ಣಿಲ್ವನ?
ನನಗೆ ಕಣ್ಣುಂಟು. ಕಣ್ಣಿದ್ರೆ ಏನಾಯ್ತಾ?
ಕಣ್ಣಲ್ಲಿ ದೃಷ್ಟಿ ಇಲ್ವಾ?
ಅಲ್ಲ, ಕಾಣಲಿಲ್ಲ ಅಂತ. ನನಗೆ ಕಣ್ಣುಂಟು ಎನ್ನುವುದು ನಿನ್ನ ಕಣ್ಣುಂಟ ಇಲ್ವಾ?
ನನ್ನ ಕಣ್ಣು ಉಂಟು,
ನನ್ನ ಕಣ್ಣಿದ್ದದ್ದು ನಿಂಗೆ ತೋರ್ತದೆ ಇಲ್ವಾ?
ತೋರ್ತದೆ, ದೃಷ್ಟಿ ಉಂಟು ನನಗೆ.
ನನ್ನ ಕಣ್ಣು ನಂಗೆ ಕಾಣೋದಿಲ್ಲ, ಕನ್ನಡಿ ಕಾಣಬೇಕಾಗ್ತದೆ.
ಯಾರ ಕಣ್ಣು ಅವ್ರಿಗೆ ಕಾಣುವುದಿಲ್ಲ, ಇನ್ನೊಬ್ಬರಿಗೆ ಕಾಣುವುದು.
ಹಾ ಹೌದು.
ಹಾಗಲ್ಲ, ಕಣ್ಣಿನಲ್ಲಿ ದೃಷ್ಟಿ ಉಂಟಾ?
ಮತ್ತೆ ನಾ ಕೇಳೋದು ಅದೇ, ಕಣ್ಣೇ ಪ್ರಾಮುಖ್ಯ ಅಲ್ಲ, ದೃಷ್ಟಿಯೇ ಪ್ರಾಮುಖ್ಯ.
ಅಲ್ಲ, ಕಣ್ಣು ಪ್ರಾಮುಖ್ಯತೆ ಹೌದು, ಪ್ರಾಮುಖ್ಯತೆ.
ಅಲ್ಲ, ಕಣ್ಣಿಗೆ ಇರುವ ದೃಷ್ಟಿಯೇ ಪ್ರಾಮುಖ್ಯತೆ. ದೃಷ್ಟಿ ಅನ್ನುವುದು ಪ್ರಪಂಚದಲ್ಲಿ ಯಾರಿಗೂ ಏನನ್ನು ತಿಳಿಯದೇ ಇರುವಂಥದ್ದು. ದೃಷ್ಟಿ ಅಂದ್ರೆ ಏನು ಅಂತ ಯಾರಿಗಾದ್ರೂ ಗೊತ್ತುಂಟ? ಪ್ರಪಂಚದಲ್ಲಿ ಗಾಳಿ ಅನ್ನೋದು ಕಾಣಲಿಕ್ಕೆ ಸಿಗ್ತದ?
ಅದು ಸಿಗುವುದಿಲ್ಲ.
ಸಕ್ಕರೆ ತಿಂದ್ರೆ ಸಿಹಿ ಅನ್ನುವುದು ಅನುಭವಿಸುವುದೇ ಹೊರತು ಬೇರೆ ಏನಾದ್ರೂ ಗೊತ್ತಾಗ್ತದ?
ಸಕ್ಕರೆ ಕಾಣುವುದಕ್ಕೆ ಸಿಗ್ತದೆ, ಅದನ್ನು ನೀರಿಗೆ ಹಾಕಿ ಕರಗಿಸಿದಾಗ ಅದೇ ಹೇಳಿದ್ದು, ಆ ಸಿಹಿ ಎನ್ನುವುದು ಅಲ್ಲಿ ಸಕ್ಕರೆಯೂ ಕಾಣುವುದಿಲ್ಲ, ಅದು ಸಿಹಿ ಮಾತ್ರ ಅಲ್ಲಿ ಇರ್ತದೆ.
ಆದ್ರೆ ಸಿಹಿ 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 ಹಾ ಆಗುದಿಲ್ಲ. ಆದ್ರಿಂದ ಇದೆಲ್ಲ ಅನುಭವಕ್ಕೆ ಮಾತ್ರ. ನನ್ನ ಕಣ್ಣಿಲ್ವಾ ದೃಷ್ಟಿ ಇಲ್ವಾ ಕೇಳೋದಿಲ್ಲ. ನಿನಗೆ ಕಣ್ಣುಂಟಾ, ದೃಷ್ಟಿ ಉಂಟಾ, ಸರಿ ಉಂಟಾ?
ನನ್ನ ಕಣ್ಣುಂಟು, ದೃಷ್ಟಿ ಉಂಟು, ಸರಿ ಉಂಟು. ಇದ್ದದ್ರಿಂದಲ್ಲ ಏನಾ ಅಂತ ಕೇಳಿದೆ ಬಿಟ್ರೆ ಏನೇ ಅಂತ ಕೇಳಲಿಲ್ಲ.
ಹೌದನಾ? ಏನು ಏನು ದಾರಿಯಲ್ಲಿ ಬರುವಾಗ ಹಾಯ್ತೀಯನಾ?
ಯಾಕ? ನಾನಲ್ಲ, ನೀ ತಾಗಿದ್ದು.
ಮತ್ತೆ ಯಾರು?
ನೀನ ಯಾಕೆ ತಾಗಿದ್ದ?
ಸ್ವಲ್ಪ ಸುಮ್ಮನೆ ಇರ್ತೀಯಾ? ತಾಗುವ ಪ್ರಾಯದಲ್ಲೇ ನಾನು ತಾಗದೇ ಇದ್ದವ, ಈ ಪ್ರಾಯದಲ್ಲಿ ತಾಗುದು ಬೇಕಾ ನನಗೆ?
ಯಾರಿಗೆ ತಾಗ್ಲಿಲ್ವ ನೀನನ್ನು?
ನಾನು ತಾಗಲೇ ಇಲ್ಲ ನಿಜವಾಗಿ.
ಹೌದಾ?
ಆದರೆ ನಾನಾಗಿ ಯಾರಿಗೂ ತಾಗದವ ಅಲ್ಲ, ನೀನು ತಾಗಿಸಿಕೊಂಡದ್ದು.
ಮತ್ತೆ ನಾನ್ ತಾಗಿಸಿಕೊಳ್ಳುವುದಿಲ್ಲ, ನಿನ್ನಂತವನಿಗೆ ತಾಗಿಸಿಕೊಳ್ತೇನ, ಬೇರೆಯವ್ರಿಗೆ ತಾಗಿಸಿಕೊಳ್ತಾ ಇದ್ದೆ.
ಮತ್ತೆ ಅದಲ್ಲದೆ ಹೋದ್ರೆ ದಾರಿಯಲ್ಲಿ ಬರುವಾಗ ನಾನಂತೂ ನೋಡ್ಲಿಲ್ಲ ಅಂತ ತಿಳ್ಕೊ, ನೋಡಿದ ನೀನು ದಾರಿ ಬಿಟ್ಟು ಹತ್ಲಾಗ ಹೋಗ್ಬೇಕಿತ್ತ ಬೇಡವಾ?
ನಿನ್ನನ್ನು ನೋಡಿ ದಾರಿ ಬಿಟ್ಟು
ಆ ಬದಿಗೆ ಹೋಗ್ಬೇಕಿತ್ತ ಬೇಡವಾ?
ಇಷ್ಟೆಲ್ಲ ದೊಡ್ಡದು ಮಾತಾಡು ಜನ ಯಾರ ನೀನು?
ಎಂತಂದೆ?
ಜನ ಯಾರ ನೀನು?
ನಾ ಜನ ಯಾರ?
ಯಾರು?
ತಮ್ಮ
ತಮ್ಮನ ಎಂತದ?
ತಮ್ಮ ಅಂದ್ರೆ ನಾನು ನಿಂಗೆ ಅಣ್ಣ ಅಂತ ಹೇಳಿದ್ದಲ್ಲ, ನಾನು ನಿನಗೇನು ಅಣ್ಣ ಅಲ್ಲ.
ಮತ್ತೆ ಸಮಪ್ರಾಯದವ್ರು ನಾವು, ಸರಿ ಪ್ರಾಯದವ್ರು, ಸ್ವಲ್ಪ ವಯಸ್ಸು ಹೆಚ್ಚಾಗಿರ್ಬೋದು ಬಿಟ್ಟರೆ
ಮಾತು ಅಷ್ಟೇ, ನಂಗೆ ಎರಡಾಗಿರ್ಬೋದು, ನಿಂಗೆ ಒಂದೇ ಆಗಿರ್ಬೋದು, ಅಲ್ಲ ಅಷ್ಟೇ ವ್ಯತ್ಯಾಸ.
ಎಂತದ? ಅದೇ ಅದೇ
ಹೌದಾ? ಯಾವಾಗಲೂ ಮಗು ಹುಟ್ಟುವಾಗ ಗಡ್ಡ ಮೀಸೆ ಇರ್ತದ?
ಅದು ಬರುವುದಿಲ್ಲ.
ಇಲ್ಲ ಅಲ್ಲ. ಆ ಬಾಲ್ಯದಲ್ಲಿ ನೋಡಿದಂತಹ ವ್ಯಕ್ತಿಗೆ ಗಡ್ಡ ಮೀಸೆ ಬಂದ ಬಳಿಕ ಅವ ಇವ ಅಲ್ಲ ಅಂತ ಹೇಳಲಿಕ್ಕಾಗ್ತದ?
ಹ್ಮ್ ಅದಾಗುವುದಿಲ್ಲ, ಅದಾಗುವುದಿಲ್ಲ.
ಮರೀಲಿಕ್ಕಾಗ್ತದ? ನೀ ಮರ್ತಿಯಲ್ಲ ಪುಣ್ಯಾತ್ಮ.
ನಾನು ಮರ್ತದ್ದ?
ಹೌದು, ನನ್ನನ್ನೇ ಮರ್ತದ್ದು.
ಯಾರನ್ನು ಮರ್ತದ್ದ? ನಿನ್ನನ್ನು ಮರ್ತದ್ದ?
ನಾನು ಯಾರು ಅಂತ ಕೇಳಿದೆಲ್ಲ ನೀನು.
ನೀನ್ ಯಾರ?
ನಾನು ಯಾರು?
ಯಾರ?
ಶ್ರುತಿ ತಮ್ಮ ಚರಣ.
ಅದು ಯಾವ ಶ್ರುತಿ ಪುಣ್ಯಾತ್ಮ?
ಏ ಪುಣ್ಯಾತ್ಮ, ಶ್ರುತಿ ಅಂದ್ರೆ ಏನು ಅಂತ ತಿಳ್ಕೊಂಡೆ?
ಏನು
ಒಂದು ವ್ಯಕ್ತಿಯ ಅಲ್ಲ, ಹೆಸರಲ್ಲ.
ಹೆಸರಲ್ಲ?
ನಿಜವಾಗಿ ಆದರೂ ಒಬ್ಬ ಕಲಾವಿದನಿಗೆ ಪ್ರಾಮುಖ್ಯತೆ ಇರುವುದು ಯಾವುದರಲ್ಲಿ?
ಹ್ಮ್ ಶ್ರುತಿ,
ಶ್ರುತಿ ಇಲ್ಲದೆ ಮಾತಾಡಬಾರದು, ಶ್ರುತಿ ಇಲ್ಲದೆ ಯಾವುದನ್ನು ಬಾರಿಸಬಾರದು, ಹೌದಲ್ವ?
ಶ್ರುತಿ ಜ್ಞಾನ ಬೇಕೇ ಬೇಕು. ಹ್ಮ್ ಹೌದು.
ಹಾಗನ್ನುವಾಗ ಶ್ರುತಿ ಎನ್ನುವುದು ನಮಗೆ ಪ್ರಾಮುಖ್ಯ. ಆದ್ರಿಂದ ಅದು ಅಮ್ಮನ ಹಾಗೆ ನಮಗೆ.
ಹಾ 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 ಹಾ
ಆ ಅಮ್ಮನಿಗೆ ನಾ ಮಗ, ಅಕ್ಕ ಆದ್ರೆ ತಂಗಿ, ಹೀಗೆ.
ಹಾಗೆ ನೀನು ಶರಣ ಮಿತ್ರ ಮಿತ್ರ.
ಹೌದು. ನಾನು ಚರಣ ಗುರುಮಠದಲ್ಲಿ, ನಾನು ನೀನು ಒಟ್ಟಿಗೆ.
ಮಿತ್ರ, ಏ ನೀನ್ ಮತ್ತೆಂತದ್ದು?
ಎಷ್ಟು ದೊಡ್ಡವನಾಗಿದ್ಯೋ. ಇದೆಲ್ಲ ಬಂಗಾರದ್ದೇನಾ?
ನಿನಗೆ ಅನುಮಾನವ?
ಹಾಂ, ನಂಗೆ ಅನುಮಾನ ಅಲ್ಲ.
ಅನುಮಾನವ?
ಇದು ಇದು
ಮತ್ತೆ
ಹಬ್ಗೆಟ್ಟು ಬಂದವು ಬಂಗಾರ ಅಲ್ಲ.
ಏ ಅಪ್ಪಟ ಬಂಗಾರ
ಹಾಂ, ಇದು ಅಪ್ಪಟ ಅಪ್ಪಟ ಬಂಗಾರ, ಒಳ್ಳೆ ಬಂಗಾರ.
ಬ್ಯಾಡಿದೆಲ್ಲ ಹೇಳ್ಬೇಡ ನೀನು ಮತ್ತೆ. ಮತ್ತೆ ಮುಟ್ಟಬೇಡ, ಹೆಚ್ಚು ಮುಟ್ಟಿದ್ರೆ ಹೋದ್ರು.
ಇದು ಹೆಚ್ಚು ಹೊಳೆದಿಲ್ಲಲ್ಲ ಈಗ.
ಯಾಕೆ?
ಇದು 4 ಹನಿ ಮಳೆ ಬೀಳ್ಬೇಕಿದ್ರ ಮೇಲೆ, ಆವಾಗ ನೋಡ್ಬೇಕು ಪಳ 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 ಪಳ.
ಏ ನೀನು ಹೇಳಿದಾಗೆ ಮರಕ್ಕೆ ಏನು ಸುತ್ತಕೊಂಡು ಬಂದದಂತನ?
ಆಗಲ್ಲ ಆಗಲ್ಲ. ಅಂದ್ರೆ ಇದ್ರ ಮೇಲೆಲ್ಲ ಧೂಳಿದ್ರೆ ಮಳೆ ಬಿದ್ದು ಎಲ್ಲ ಹೋಗ್ತದಲ್ಲ.
ಹಾಗೆ ನಮ್ಮಲ್ಲೆಲ್ಲ ಚಿಂತೆಯೇ ಇಲ್ಲ.
ಆ ಮಟ್ಟಿಗೆ
ಇದು ಹೋದ್ರೆ ಮತ್ತೊಂದು ಉಂಟು.
ಇದು ಬ್ಯಾಗಡಿ ಆಗಿದ್ದಿದ್ದು.
ಏ ಅದಲ್ಲ, ನನ್ನ ಸ್ವಂತದ್ದುಂಟು ಬೇರೆ. ಹಾಗೆ ಹೇಳಿದ್ದು.
ಏ ಪುಣ್ಯಾತ್ಮ, ಬಂಗಾರದೆಲ್ಲ ತೊಡಸ್ಕೊಂಡಿದ್ಯಾ, ಭಾರಿ ಸಂತೋಷ ಆಯ್ತು. ನಾನು ನೀನು ಗುರುಮಠದಲ್ಲಿ ಒಟ್ಟಿಗೆ ಇದ್ದವರಲ್ವನ.
ಅದೇ ಹೇಳಿದ್ದು. ಹಾಗಂತ ಹೇಗಿದ್ದವ ಹೇಗಾದ ಮಿತ್ರ.
ಏನು ಮಾಡ್ಲಿಕ್ಕೆ ಬರ್ತದೋ ತಮ್ಮ, ಹೇಗಿದ್ದವರು ಹೇಗಾಗ್ತಾರೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ನಿನಗೆ ಉದಾಹರಣೆ ಹೇಳ್ತೇನೆ.
ಏನು?
ಒಂದು 10 ಅಡಿಕೆ ತಗೊಂಡು ಬಂದು ಅದನ್ನು ಬೆದೆಗೆ ಹಾಕಿದರೆ ಅದರಲ್ಲಿ ಸಸಿ ಆಗ್ತದೆ.
ಹೌದು.
ಆ ಸಸಿಯನ್ನ ಕೊಂಡೋಗಿ ನಟ್ಟು ಎಲ್ಲವುದಕ್ಕೂ ಒಂದೇ ಪ್ರಮಾಣ ಗೊಬ್ಬರ ನೀರು ಹಾಕಿದರೂ ಒಂದೇ ಸಲ ಸಿಂಗಾರ ಬೀಳ್ತದನ, ಫಲ ಕೊಡ್ತದ?
ಹ್ಮ್ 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 ಫಲ ಕೊಡುವುದಿಲ್ಲ.
ಒಂದು ಮೊದಲು ಕೊಟ್ಟರೆ ಮತ್ತೊಂದು ಕೊನೆ ಕೊಡ್ತದೆ.
ಅದು ಹೌದು.
ಹಾಗನ್ನುವಾಗ ಅದು ಹೇಗಿದ್ದದ್ದು ಹೇಗಾಯಿತು ಕೇಳಿದ್ರೆ ಏನು ಹೇಳುದ?
ವ್ಯತ್ಯಾಸ ಆದದ್ದು.
ಹಾ, ಯಾಕೆ?
ಯಾಕೆ ಕೇಳಿದೆ ಗೊತ್ತುಂಟ? ನೀನು ಹೇಳಿದೆ ಶ್ರುತಿ ತಮ್ಮ ಶರಣ ಅಂದ್ರೆ ಶ್ರುತಿ ಬೇಕೇ ಬೇಕು.
ಹೌದೌದು, ನಿಜ.
ಆದ್ರೆ ನೀನು ಹೇಳಿದೆ ಕಲಾವಿದನಿಗೆ ಇದು ಬೇಕು ಎನ್ನುವ ಹಾಗೆ.
ಹಾ, ಹೌದು,
ನನಗದು ಅರ್ಥ ಆಗ್ಲಿಲ್ಲ.
ಗೊತ್ತಾಗಲಿಲ್ಲ.
ನೀನು ಇಷ್ಟು ದಿನ ಎಲ್ಲಿದ್ದೆ, ಏನು ಮಾಡ್ತಿದ್ದೆ?
ಏ ಪುಣ್ಯ, ನಾನು ದೊಡ್ಡ ಕಲಾವಿದ ಅಲ್ಲ, ನಾ ಗುರುಮಠ ಬಿಟ್ಟ ಮೇಲೆ ಕಲಾವಿದ.
ಓ, ನೀ ಕಲಾವಿದ? ನಂಗೆ ಗೊತ್ತೇ ಆಗ್ಲಿಲ್ಲ ನೋಡು.
ಅಲ್ಲ, ನಿಂಗೆ ಗೊತ್ತಾಗ್ಲಿಕ್ಕೆ ನಂಗೂ ಗೊತ್ತಿಲ್ಲ ಆಗ್ತೇನೆ ಅಂತ.
ನೀ ಕಲಾವಿದ ಅಂತಾನ ಹಾಗೆ.
ಹೌದೌದು. ಆದರೆ ಒಂದು ಕೆಲಸ, ನಾ ಒಳ್ಳೆ ವೇಷ ಮಾಡ್ತೇನೆ.
ಎಂತಾಯ್ತು? ಹೌದಾ?
ಹೌದಾ?
ನೀನು ವೇಷ ನೋಡ್ಲಿಕ್ಕೆ ಎಷ್ಟು ಜನ ಬಂದಿದ್ರು? ಎಷ್ಟು ಜನ ಬಂದಿದ್ರು?
ನಾನು ರಂಗಸ್ಥಳಕ್ಕೆ ಬರುವಾಗ ಜನವೇ ಇರುವುದಿಲ್ಲ.
ಇಲ್ವಾ?
ಇಲ್ಲವೇ ಇಲ್ಲ. ಯಾಕಂತ ಹೇಳಿದ್ರೆ ನಾನು ಮೇಳಕ್ಕೆ ಸೇರಿದ್ನಾ, ಮೇಳಕ್ಕೆ ಸೇರಿದಾಗ ನನಗೆ ಪ್ರಥಮ ವೇಷ ಹಾಕಿದ್ರ.
ಆ ಪ್ರಥಮ ವೇಷ ನಿನ್ನದೇ, ರಂಗ ಪ್ರವೇಶ.
ಹೌದೌದು, ರಂಗಪ್ರವೇಶ, ಒಡ್ಡೋಲಗದ ವೇಷ. ದೇವರನ್ನೇ ಒಬ್ಬರೂ ಊಟ ಮಾಡ್ಕೊಂಡು ಬರ್ತಿರ್ಲಿಲ್ಲ ಅವಾಗ, ಬರೀ ಆಸನ ಇರ್ತಿತ್ತು.
ಹಾ ಹಾ ಹಾ
ಆವಾಗ ಯಜಮಾನ ಹತ್ರ ಹೇಳಿದೆ, ನಂಗೆ ಮೊದಲು ವೇಷ ಹಾಕಬೇಡಿ, ಕೊನೆಗೆ ವೇಷ ಹಾಕಿ ಅಂದೆ.
ಹ್ಮ್ ಅಂದ್ರೆ ನೋಡ್ಲಿಕ್ಕೆ ಯಾರು ಇಲ್ಲ ಎನ್ನುವ ಬೇಸರ.
ಹೌದೌದು. ಆಮೇಲೆ ಆದೀತು ಅಂತ ಅವ್ರು ಕೊನೆಗೆ ವೇಷ ಹಾಕಿದರು.
ಆಗ ಜನ ಇದ್ದಿದ್ದು ಕೊನೆಗೆ.
ಯಾವಾಗ? ಮಂಗಲ ಆಗುವಾಗ ನನ್ನ ವೇಷ ಒಂದು ಜನವೂ ಇಲ್ಲ,
ಆವಾಗಲೂ ಜನ ಇಲ್ಲ.
ಮೊದಲು ಜನ ಇಲ್ಲ, ಆಮೇಲೂ ಜನ ಇಲ್ಲ.
ಹೌದನ?
ಹೌದೌದು. ಹಾಗಂತ ನಾ ಕಲಾವಿದ ಅಂತ ದೇವರಣ್ಣ ನಮ್ಮನೆಯವರಿಗೂ ಗೊತ್ತಿಲ್ಲ.
ನಿಮ್ಮ ಮನೆಯವ್ರಿಗೂ ಗೊತ್ತಿಲ್ಲ?
ಇಲ್ಲ, ನೋಡಲಿಲ್ಲ ಅಂತ ಹೇಳಿದರೆ ಇದೇ ಆಗೋದು.
ನೋಡ್ಲೇ ಇಲ್ವ ವೇಷ?
ಪ್ರಥಮದಲ್ಲಿ ನಾನು ಹೋಗುವಾಗ ಅವ್ರು ಬಂದಿರುವುದಿಲ್ಲ, ಈ ಮಂಗಲ ಆಗುವಾಗ ಅವ್ರು ಹೋಗಿರ್ತಾರೆ, ನಾವು ಹೋಗ್ತಾ ಇದ್ದೇನೆ.
ಬರುವುದಿಲ್ಲ. ಬೇಸರ ಮಾಡ್ಕೊಳ್ಬೇಡುವ, ಕಲಾವಿದರ ಪರಿಸ್ಥಿತಿ ಹಾಗೆ, ಯಾರಿರ್ತಾರೆ ಯಾರು ಇರುವುದಿಲ್ಲ, ಇನ್ನು ಹಾಗೆ ನೋಡಬಾರ್ದು.
ಇಲ್ಲಪ್ಪ, ಅಷ್ಟೇ ಬೇಡ.
ಕಲಾವಿದನ ಕರ್ತವ್ಯ ಏನು ಉಂಟು ಅದು ಮಾಡಿ ಹೋಗ್ಬೇಕು.
ಆ ಮಟ್ಟಿಗೆ ನಾನು ಮೆಚ್ಕೊಂಡದ್ದು ನಿನ್ನನ್ನೇ.
ಅಂದ್ರೆ
ನಿಂಗೆ ಜನ ಬೇಕು ಅಂತಿಲ್ಲ,
ಆಸೆ
ಯಾರಿರಲಿ ಯಾರಿಲ್ಲದೆ ಇರಲಿ, ಯಾವುದಕ್ಕೂ ತೊಂದರೆ ಆಗದಿದ್ದಾಗೆ ನೀನು ಎಷ್ಟು ಮಾಡಬೇಕು ಅಷ್ಟನ್ನು ಮಾಡಿಯೇ ಶುದ್ಧ.
ಅದು ಹಿರಿಯವರು ಹೇಳಿಕೊಟ್ಟಿದ್ದೆ ಹಾಗೆ.
ನನ್ ತೋರಿಸ್ಬೇಡ.
ಅಲ್ಲ, ನೀನ್ ನನಗಿಂತ ಸ್ವಲ್ಪ ಆದ್ರೆ ಹಿರಿಯವನಲ್ವನ?
ಹಾಂ, ಹಾಗೆ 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 ಹಾಗೆ.
ಯಾಕೆ ಯಾರು ಇರ್ಬೇಕು ಅಂತಲ್ಲ, ನಮ್ಮ ಮನಸ್ಸಿಗೆ ತೃಪ್ತಿ ಆಗ್ತದಾ, ನಾವು ಅದನ್ನು ಮಾಡಿ ಹೋಗಬೇಕು.
ಹಾಂ, ಹೌದು ಅಲ್ವಾ? ನಿಜವಾಗಿ ಆದರೂ ಇನ್ನಿನ್ನು ಹಾಗೆಯೇ ನಮ್ಮ ತೃಪ್ತಿಗೆ ನಾವು ಕುಣಿಯೋದು ಬಿಟ್ಟರೆ
ಈಗೀಗಾದ್ರೂ ಸ್ವಲ್ಪ ಆದ್ರೂ ಇರ್ತಾರೆ, ಇನ್ನು ಮುಂದೆ ಅದು ಇರುವುದಿಲ್ಲ.
ಹೇಳಲಿಕ್ಕೆ ಬರುವುದಿಲ್ಲ. ಆವಾಗ ನಾನು ಇರುವುದಿಲ್ವಾ?
ನೀನು ಬೇಕಾ?
ಎಂತ ಬೇಕಾ?
ನೀನು ಕಲೆಯಲ್ಲಿ ಉಳಿಬೇಕು, ಕೊನೆಯ ತನಕ ನೀನು ಇಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು.
ಹಾಂ, ಎಲ್ಲ ನೀ ಎಂತ ಮಾಡ್ತೀಯ ಮನೆಗೆ ಹೋದ್ಯಾ?
ಅದಲ್ಲ, ಕಲಾವಿದನಾಗಿ ಉಳಿಬೇಕು.
ಓ, ಕಲಾವಿದನಾಗಿ ನಾನು ಉಳಿತೇನೆ ಅನ್ನೋ ಧೈರ್ಯ ಉಂಟು ನನಗೆ.
ಹೌದು.
ಯಾಕೆ ಹೇಳು?
ಯಾಕೆ?
ಬೇರೆ ಏನಲ್ಲ, ಕೆಲವು ಸಮಯ ಮನೆಯಲ್ಲಿ ಕೂತರು, ಈಗ ಮತ್ತೆ ಪುನಃ ನಾನು ಬಂದನಲ್ಲ ರಂಗಕ್ಕೆ, ಹಾಂ, ಹಾಗಾಗಿ ಉಳಿತೇನೆ ಅನ್ನುವ ಭರವಸೆ ಉಂಟು.
ಅದು ಸೆಳೆತ. ಹಾ, ಹಾಗಂತ ನೀನು ಇಲ್ಲಿವರೆಗೆ ಬಂದಿಲ್ಲ, ಬೇಸರದಲ್ಲಿದ್ದವ ನೀನು.
ಹಾಂ, ಕಾರಣ ಬೇರೆ ಏನಲ್ಲ, ಕಲಾವಿದನಾಗಿ ನಾನು ತಿರುಗದೆ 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 ಏನು ಮಾಡಿದರೂ ಕಲೆಯನ್ನು ಉದ್ಧಾರ ಮಾಡಬಹುದೇ ಹೊರತು ಕಲಾವಿದನ ಜೀವನಕ್ಕೆ ಸಾಕಾಗುವುದಿಲ್ಲ ಎನ್ನುವ ಕಾರಣದಿಂದ ಅಲ್ಲಿ ತಿರುಗಿ ಇಲ್ಲಿ ತಿರುಗಿ ಇನ್ನೇನು ಮಾಡುವುದು ಅಂತ ಕೊನೆಗೆ ನೆನಪಾದದ್ದು ನಿನ್ನದು.
ಹಾ, ಅದು ಹೌದು. ಹಾ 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 ಅಂದ್ರೆ
ನನ್ನ ಮಿತ್ರ ಯಾವುದೇ ಕಾರಣದಿಂದ ಬಿಡ್ಲಿಕ್ಕಿಲ್ಲ, ಅರಮನೆಯಲ್ಲಿ ಯುವರಾಜನಾಗಿದ್ದಾನೆ, ಆದ್ದರಿಂದ ಒಂದು ಅವಕಾಶ ಕೊಡಬಹುದು ಅಂತ ಆಲೋಚನೆ ಮಾಡಿ ನಾನು ಇಲ್ಲಿವರೆಗೆ ಬಂದಿದ್ದೇನೋ, ನನ್ನೊಂದು ಅವಕಾಶ ಕೊಡ್ತೀಯನೋ ಆಸೆಯ.
ಹಾ ಅಂದ್ರೆ ನಿನಗೆ ಆಸರೆಗಾಗಿ ಕೊರಗುವುದೇಕಿನ್ನು?
ಇನ್ನು ನಾ ಕೊರಗುವ ಪ್ರಶ್ನೆಯೇ ಇಲ್ಲ, ಇನ್ನೊಂದು ದಿವಸ ಒರಗುವುದಷ್ಟೇ.
ಮತ್ತೆಂತದ್ದು? ನೀನಲ್ಲ ಹಾಗೆ ಹೇಳಬಾರ್ದ.
ಯಾಕ
ನೀನು ಹೊರಗುವ ಕಾಲ ಬರಲಿಲ್ಲ ಇನ್ನು.
ಅಲ್ಲ ಎಂತ ಹೇಳುದ ನೀನು? ನನಗೆ ವರ್ಷ ಕಡಿಮೆ ಅಂತ ಮಾಡ್ಕೊಂಡೆ ನೀನು.
ಎಷ್ಟಾಯ್ತಾ ನಿನಗೆ?
ಕೆಲವು ವರ್ಷ ಆಗಿ ಇವತ್ತು ಹೇಳುವುದಿಲ್ಲ, ಬೇಡ.
ಇರ್ಲಿ ಬಿಡು.
ಹಾಂ ಹಾಂ,
ಹಾಗಂತ ಕೊನೆಯವರೆಗೂ ನೀನು ಇಲ್ಲೇ ಇರ್ಬೇಕಂತ ಹೇಳಿದ್ದದೆ.
ಯಾಕೆ
ವಯಸ್ಸು ಎಷ್ಟೇ ಆಗಲಿ, ಒಂದು ನಿನಗೆ ಗೊತ್ತಿಲ್ವನ ಗುರುಗಳು ಹೇಳಿದ್ದು, ವಯಸ್ಸೆನ್ನುವುದು ನಮ್ಮ ದೇಹಕ್ಕಾಗ್ತದೆ ಬಿಟ್ರೆ ಅಲ್ವೇ ಅಲ್ಲ.
ಆಗಲಿ? ಏನಂತ? ಮನಸ್ಸಿಗಲ್ಲ. ಹ್ಞೂ,
ಮನಸ್ಸು ಲವಲವಿಕೆ ಉಂಟು ಅಂತಾದ್ರೆ ನಮ್ಮ ದೇಹವು ಕೂಡ ಅದರ ಜೊತೆಯಲ್ಲಿ ಪ್ರಚೋದನೆಗೆ ಮುಂದಾಗ್ತದಂತ.
ಆದರೆ ಹಾಂ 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 ಹಾಂ
ಅದಲ್ಲದೆ ಇದ್ರೆ ಮತ್ತೆ ನೀನು ಇಲ್ಲಿ ಬರ್ತಿದ್ಯಾ?
ಅಲ್ವಾ?
ಅದೇ ಹೇಳಿದ್ದು.
ನಿಜವಾಗಿ ಆದರೂ ಹಾಗಂತ ನೀ ಹೇಳಿದ್ದನ್ನು ನಾವು ಒಪ್ಕೊಳ್ತೇನೆ. ಇಲ್ಲೇ ಇದ್ದಿ ಅಂತ ಮಗಳು.
ಅಂದ್ರೆ ಇಲ್ಲಿ ಬೇಡ ಬಿಟ್ಟು ಹೋಗುದಂತನಾ?
ಹಾಗಲ್ಲ ಹಾಗಲ್ಲ, ಈಗ ನಿನ್ನೊಟ್ಟಿಗಿರ್ಬೋದೇ ಹೊರತು
ನೀನು ಬಿಟ್ಟು ಆದ್ರೂ ಮತ್ತೆ ಸಮಸ್ಯೆ ಆಗ್ತದೆ ಪುಣ್ಯಾತ್ಮ.
ದೇವರಾಣೆ ಇಲ್ಲ.
ಯಾಕೆ ಹೇಳು?
ಯಾಕೆ?
ಅದ್ರ ಅನುಭವ ನಾನು ಓಡಿದವನಿದ್ದೇನೆ.
ಇಲ್ಲಿವರೆಗೆ ನೀನಿರ್ಲಿಲ್ಲ.
ಇರಲಿಲ್ಲ.
ಇಲ್ದೇ ಒಂದರ ಪ್ರಯತ್ನ ಎಲ್ಲ ಯಾರು ಮಾಡ್ತಾರೆ?
ಹಾಗಂತ ನಾನು ಇಲ್ಲೇ ಇದ್ದು ಇದ್ದವರಿಗೆಲ್ಲ ಹೇಳಿಕೊಟ್ಕೊಂಡು.
ಹೌದು, ಬೇಕು ನೀನು.
ಹಾಂ, ಯಾಕೆ?
ಯಾಕೆ ಹೇಳು? ನೀನೇ ಹೇಳಿದ ಹಾಗೆ ಕಲಾವಿದ, ಕಲಾವಿದನಿಗೆ ಆಸರೆ ಸಿಗುವುದು ಯಾರಿಂದ?
ಹ್ಞೂ ಹ್ಞೂ ಯಾರಿಂದ? ಮಹಾರಾಜರಿಂದ, ಪೋಷಕರಿಂದ.
ಕಲಾ ಪೋಷಕರಿಂದ. ಹಿಂದೂ ಕೂಡ ಅದೇ ರೀತಿಯಲ್ಲಿ ಉಂಟು, ಇವಾಗಲೂ ಕೂಡ ಹಾಗೆ ಉಂಟು.
ನಿಜ,
ರಾಜ ಮಹಾರಾಜರಿಂದ ಆಸರೆ ಉಂಟು.
ಹೌದು.
ಅದಲ್ಲ ಅಂತಾದ್ರೆ ನೋಡುವ ಪ್ರೇಕ್ಷಕರು ಬೇಕು.
ಮತ್ತೆ ಪ್ರೇಕ್ಷಕರು ಬೇಕೇ ಬೇಕು.
ಪ್ರೇಕ್ಷಕರಿಲ್ಲ ಅಂತಾದ್ರೆ ವೇದಿಕೆಯ ಮೇಲೆ ಬಂದು ಕಲಾವಿದ ಒಬ್ಬನೇ ಮಾಡಿದ್ರೆ ಏನು ಪ್ರಯೋಜನ?
ಏನೂ ಪ್ರಯೋಜನ ಇಲ್ಲ, ನಮ್ಮ ಸಮಾಧಾನಕ್ಕೆ ಹೊರತು ಮತ್ತುಳಿದವರಿಗಲ್ಲ.
ಅದಾಗೋದಿಲ್ಲ.
ಹೌದು.
ಹಾಗಂತ ಕಲಾ ಪೋಷಕರಾಗಿ ಅವರು ಇರಬೇಕು, ಆಸರೆಯಾಗಿ ನಾವು ಇರಬೇಕು.
ಹ್ಞೂ ಹೌದು, ಅದೊಂದು ಆಸೆ ಉಂಟು.
ಯಾವ್ದು?
ನಾನು ಎಲ್ಲಿಯವರೆಗೆ ಕಲಾಗಾರನಾಗಿ ಇರ್ತೇನೋ ಅಲ್ಲಿವರೆಗೆ ಪ್ರೇಕ್ಷಕರು ಬಂದು ಚಪ್ಪಾಳೆ ಹೊಡೆದಳ ಅಲ್ಲಿವರೆಗೆ ನಾ ಇರ್ತೇನೆ ಅನ್ನೋ ಭರವಸೆ ಉಂಟು ನನಗೆ.
ಹ್ಮ್ ಹ್ಮ್ ನಿನಗಲ್ಲ, ಎಲ್ಲರಿಗೂ ಭರವಸೆ ಉಂಟು.
ಇಷ್ಟು ಸಿಕ್ಕರೆ ಸಾಕು, ಇಷ್ಟು ಸಿಕ್ಕರೆ ಸಾಕು.
ಸಾಕಲ್ವಾ? ಬೇಸರ ಮಾಡಬೇಡುವ.
ಇದರಿಂದ ಹೆಚ್ಚೆಲ್ಲ ಮೊದಲು ನಾವು ಆಲೋಚನೆ ಮಾಡ್ತಿತ್ತು, ಈಗ ಇಷ್ಟೇ ಪಾಪ.
ಕೆಲವೊಂದು ಸಂದರ್ಭದಲ್ಲಿ ಹೇಗಾಗ್ತದೆ ಗೊತ್ತುಂಟಾ? ಆವಾಗೆಲ್ಲ ನೀವು ಬರುವಾಗಲೇ, ಅಂದ್ರೆ ಕೆಲವು ಕಲಾವಿದ ಬರುವಾಗಲೇ ಕರತಾಣವನ್ನ ಮಾಡ್ತಾರೆ ಸಂತೋಷದಿಂದ.
ಹೌದು, ಬರುವಾಗ ಮಾಡ್ತಿದ್ರು.
ಆಮೇಲೆ ಅವ ಇಲ್ಲಿ ಕೆಲಸ ಮಾಡಿದ್ರು ಕರತಾಣ ಮಾಡ್ತಾರೆ.
ಮಾಡ್ತಾರೆ.
ಹಾಗಂತ ಈಗೀಗ ಹೇಗಾಯ್ತು ಗೊತ್ತುಂಟಾ?
ಹೇಗೆ
ಆ ಹಳೆ ತಲೆಯೆಲ್ಲ ಹೋಯ್ತು, ಹೊಸ ತಲೆಯೆಲ್ಲ ಬಂತು.
ಬಂತು.
ಹೊಸ ತಲೆಯದವರಿಗೆ ಹೊಸತನದಾದ್ರಿಂದ ಪಾಪ ಎಲ್ಲಿ ಕರತಾಣ ಮಾಡಬೇಕೆನ್ನುವ ಹಾಗೆ ತಿಳಿಯದ ಕಾರಣ ಹಾಗೆ ಮಾಡಿದ್ದು ಬಿಟ್ರೆ
ಹ್ಞೂ ಹೌದು. ಕೆಲವು ಸಲ ಎಂತ ಆಗ್ತದೆ ಗೊತ್ತುಂಟ, ಕಲಾವಿದರು ಬಂದು ಅವರು ನರ್ತನ ಮಾಡ್ಲಿಕ್ಕೆ ಶುರುವಾಗುವಾಗ ಅವರು ನಿಜವಾಗಿ ಪ್ರೇಕ್ಷಕರು ಸಂತೋಷದಿಂದ ಕೈ ತಟ್ಟಬೇಕು ತಟ್ಟಬೇಕು ಅನ್ನುವಾಗ ಇವ ಕುಣಿಯುವುದನ್ನು ನಿಲ್ಲಿಸದೇ ಇದ್ದದ್ರಿಂದ ಅಲ್ಲೇ ಕೈ ಕೆಳಗೆ ಬಿಟ್ಟದ್ದು ಮತ್ತೆ ಮೇಲೆ ಬರುವುದೇ ಇಲ್ಲ.
ಅದ ಹಾಗೆ ಯಾಕೆ ಹೇಳು? ನೀನು ನಿನ್ನಂತವರು ಕಲಾವಿದನಾಗಿ ಉಳಿಬೇಕು.
ಹಾಂ,
ಯಾಕೆ?
ಯಾಕೆ?
ಸಂತೋಷ ಪಡಿಸುವುದಕ್ಕೆ.
ಹಾಂ, ಹ್ಞೂ
ಯಾಕೆ ಹೇಳಿದೆ ನಿನಗೆ ಆಸರೆಯನ್ನ ನಾನು ಕೊಡ್ತೀನಿ ಅಂತ? ಯಾಕೆ?
ಹ್ಞೂ
ಬಾಲ್ಯದಲ್ಲಿ ತಾಯಿಯನ್ನ ಕಳೆದುಕೊಂಡವ ನಾನು.
ಸರಿ.
ತಾಯಿಯ ನೋವಿನಲ್ಲಿದ್ದಂತಹ ಸಂದರ್ಭದಲ್ಲಿ ಆ ನೋವನ್ನ ಮರೆಸುವುದಕ್ಕೆ ವಿವಿಧ ರೀತಿಯಲ್ಲಿ ಹಾಸ್ಯವನ್ನ ಮಾಡಿ ಸಂತೋಷಗೊಳಿಸಿದವ ನೀನಿದ್ದೀಯ.
ಹ್ಞೂ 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 ಹೌದು ಮಿತ್ರ, ಯಾಕೆ ಹೇಳು? ಯಾವ ವಿದ್ಯಾರ್ಥಿ ಆಗಿರಲಿ ತನ್ನ ಬೇಸರವನ್ನು ನೆನಪಿಸಿಕೊಂಡಾಗ ಗುರುಗಳು ಹೇಳಿಕೊಟ್ಟದ್ದು ಮರೆತು ಹೋಗ್ತದೆ, ಹೌದಲ್ವಾ?
ಹ್ಮ್ ಹ್ಮ್
ಹಾಗನ್ನುವಾಗ ನನ್ನ ಮಿತ್ರ ನನ್ನಿಂದಲೂ ಓದಬೇಕು, ಹೆಚ್ಚಿನ ರೀತಿಯಲ್ಲಿ ವಿದ್ಯೆ ಕಲಿಬೇಕು ಎನ್ನುವ ದೃಷ್ಟಿಯಿಂದ ತಾಯಿ ಇಲ್ಲದೆ ಹೋದರೂ ತಾಯಿ ಇಲ್ಲದ್ದು ಅವನ ತಲೆಗೆ ಬರಬಾರದು ಅಂತ ನಾನು ಆಗಾಗ ಕಥೆ ಹೇಳ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಹೇಳಿಕೊಟ್ಟವ ನಾನೇ.
ನಿಜ ಮಿತ್ರ, ಇನ್ನು ಮುಂದೆಯೂ ಕೂಡ ಹಾಗೆ ನೀನು ನಗುತ್ತ ಬಂದವರನ್ನ ನಗಿಸುತ್ತ ಕೊನೆಯವರೆಗೆ ಇದೇ ರಂಗದಲ್ಲಿ ನಗು ನಗುತ್ತ ನೀನಿಲ್ಲೇ ಇರಬೇಕು,
ಹೌದು. ಹಾಂ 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 ಕೊನೆವರೆಗೆ ರಂಗದಲ್ಲಿ ನಗು ನಗುತ್ತಾ ಬಂದ ಹುಡುಗರಿಗೆ ಮಕ್ಕಳಿಗೆಲ್ಲ
ಹೇಳಿಕೊಡ್ಬೇಕು.
ಯಾವುದು ಬೇಕಾದ್ರೆ ಹೇಳೋದು ಒಂದು ಹೇಳ್ಬೇಡ.
ಯಾಕೆ ಹೇಳು ಗೊತ್ತುಂಟ? ನಮ್ಮಲ್ಲಿ ಸ್ವಲ್ಪ ಹಿರಿಯವ ಅಂದ್ರೆ ನೀನೆ, ಎಂದವರಿಗೆ ಅಂದ್ರೆ ಸಣ್ಣವರಿಗೆ ಹೀಗೀಗೆ ಹೋಗಬೇಕು, ಹೀಗೀಗೆ ಮಾಡಬೇಕು.
ಸರಿ, ಹೌದು.
ಈಗ ಕೇಳುವವರು ಕಡಿಮೆ, ನೋಡುವವರು ಹೆಚ್ಚಾಗಿದ್ದಾರೆ.
ಹೌದಾ?
ಅವ್ರು ನೋಡ್ತಾ ಇರುವಾಗ ನಾವೆಂತಾರು ಹಾ ಅಂದ್ರೆ ಸಾಕು, ತಡೀನಿ. ಹೌದಾ? ಅಷ್ಟೇ ಅಲ್ಲ, ನೋಡಪ್ಪ ಅದು ಹಾಗಲ್ಲ ಹೀಗೆ ಅಂತ ಹೇಳಿದ್ರೆ ನಂಗೆ ಗೊತ್ತಿದ್ದದ್ದು ಇಷ್ಟೇ, ಸಾಧ್ಯ ಇದ್ರೆ ನಾ ಇರ್ತೇನೆ, ಇಲ್ಲದಿದ್ರೆ ಅಂತ ಮಾಡ್ತೀರಿ ಅಂತ.
ಹ್ಮ್ ಹ್ಮ್ ಹ್ಮ್
ಆವಾಗ ಯಜಮಾನರು ಕರೆದು ನಮ್ಗೆ ಹೇಳೋದು, ನೀವು ಯಾರ ಸುದ್ದಿಗೂ ಹೋಗಬೇಡಿ, ಯಾಕೆ ಅವರನ್ನು ಬಿಟ್ಟರು ನಮ್ಗೆ ಆಗುದಿಲ್ಲ, ನೀವು ಹೋದರೂ ಅಡ್ಡಿಲ್ಲ ಅನ್ನುವ ಪರಿಸ್ಥಿತಿ ಬಂದಿದೆ.
ಯಾವ್ದು? ಯಾಕೆ? ಅಲ್ಲಿ ನಿನ್ನ ಕುರಿತಾಗಿ ಯಜಮಾನ್ರ ಹತ್ರ ಹೋಗಿ ಮಾತಾಡ್ತಾನಂತಾದ್ರೆ ಅವ ಯಾರು ನಿನ್ನ ಸಂಬಂಧಿ ಇರಬೇಕು ಬಿಟ್ರೆ ಬೇರೆ ಯಾರು ಹೋಗಿ ಮಾತಾಡುವುದಿಲ್ಲ.
ಹಾಂ ಹಾಂ, ಸಂಬಂಧಿ ಆಗಿದ್ರು ಹೊಡೆದು ಹೇಳ್ಕೊಡ್ತಿದ್ದ, ಸಂಬಂಧಿ ಅಲ್ಲದೆ ಇದ್ದದ್ರಿಂದ ಹೀಗಾಗಿದೆ ಈಗ.
ಹೌದಾ?
ಹೌದೌದು, ಇರಲಿ.
ಬೇಸರ ಮಾಡಬೇಡವಾ. ನಮ್ಮಲ್ಲಿ ಇರುವವರು ಕೇಳಿ, ನಾನು ಕೇಳ್ತೇನೆ, ನೀನು ಹೇಳಿದಲ್ಲಿ ಕೇಳುದಿಲ್ಲ ನನ್ನ.
ನೀ ಕೇಳ್ತಿ ಅಂತ ಎಲ್ಲರೂ ಕೇಳ್ತಾರಣ್ಣ?
ಕೇಳ್ತಾರ?
ಹಾ, ಕೇಳ್ತಾರೆ ಅಂತ ಆದ್ರೂ ಹೇಳಲಿಕ್ಕೆ ಅಡ್ಡಿಲ್ಲ.
ಹಾಗಂತ ನೀನು ಎಲ್ಲಿಯೂ ಹೋಗಬಾರ್ದು, ನಮ್ಮ ಜೊತೆಯಲ್ಲಿಯೇ ಇರಬೇಕು.
ಹ್ಮ್ ಹಾ, ಇದ್ದು ಏನು,
ಆದ್ರೆ ಒಂದು ಸಂಬಳ ಎಷ್ಟು ಅಂತ ಕೇಳಬಾರ್ದು.
ನಾನು ನಿನ್ನಲ್ಲಿ ಸಂಬಳ ಯಾವುದೇ ಕಾರಣದಿಂದ ಕೇಳುವುದಿಲ್ಲ ಮಿತ್ರ.
ಹಾ,
ನೀ ನಂಗೆ ಸಂಬಳ ಕೊಡುವುದೇ ಬೇಡ ಬೇಡ.
ಹೌದಾ? ಹಾಗೆ
ನಂದು ಒಂದು ದಿವಸದ ಖರ್ಚು ಕೊಡ್ತಾ ಇದ್ರೆ ಸಾಕು.
ಸಮಸ್ಯೆ ಆಗುವುದಲ್ಲಿ ಸಂಬಳ ಎಷ್ಟು ಅಂತ ಕೇಳಿ ಸಂಬಳವನ್ನು ಕೊಟ್ಟಾದ್ರೂ ಪೂರೈಸಬಹುದು.
ಏನು? ಹ್ಞೂ, ಹೌದು,
ಈ ಖರ್ಚು ನೋಡ್ಲಿಕ್ಕೆ ಹೋದ್ರೆ ಅವ್ರ ಖರ್ಚು ಎಷ್ಟು ಅವರದ್ದು ಪೂರೈಸುವುದಕ್ಕೆ ಕಷ್ಟ ಆಗ್ತದೆ.
ಆದ್ದರಿಂದ ಸಂಬಳ ಬೇಡ ಅಂದದ್ದು ನಾನು.
ಅದೇ ಹೇಳಿದ್ದು, ಸಂಬಳ ಕೊಡುವುದಾದ್ರೂ ಆದೀತು, ಖರ್ಚು ನೋಡ್ಲಿಕ್ಕೆ ಕಷ್ಟ ಅಂತ ಹೇಳಿದ್ದು.
ನಿನ್ನಲ್ಲಿ ನಾನು ಸಂಬಳ ಕೇಳುವುದೂ ಇಲ್ಲ, ನೀನು ಕಡಿಮೆ ಕೊಡುವುದೂ ಇಲ್ಲ ಅಂತ ಗೊತ್ತುಂಟು. ಯಾವಾಗಲೂ ನೀನು ಎಷ್ಟು ಕೊಡ್ತೀಯೋ ಅದೇ ದೊಡ್ಡ ಸಂಬಳ ಅಂತ ತಿಳಿತೇನೆ. ಯಾಕೆ?
ಯಾಕೆ?
ಯಾವಾಗಲೂ ನಾವು ಪ್ರೀತಿಸಿದ ಹೆಣ್ಣು ಸಿಕ್ಕದೇ ಇದ್ರೆ ಸಿಕ್ಕಿದ ಹೆಣ್ಣನ್ನು ಪ್ರೀತಿಸಬೇಕು.
ಇದು ಒಳ್ಳೇದಿದು, ಯಾರು ಸಿಕ್ಕರು ಅವ್ರನ್ನ ಪ್ರೀತಿ ಮಾಡುದು,
ಹಾ, ಅಷ್ಟೇ. ನಾವು ಪ್ರೀತಿಸಿದ್ದು ಸಿಕ್ಕೇ ಇಲ್ಲ ಅಲ್ವಾ?
ಅದು ಹಾಗೆ ಒಳ್ಳೆಯದು.
ಸಿಕ್ಕಿದವರನ್ನೇ ಪ್ರೀತಿ ಮಾಡಬೇಕು. ಹಾಗಾಗಿ ಸಂಬಳ ನೀನು ಕೊಡುವುದು ಎಷ್ಟೇ ಇರಲಿ ಅಷ್ಟಕ್ಕೆ ನಾನು ಅದು ಒಪ್ಪಿಕೊಳ್ತೇನೆ.
ಮಿತ್ರ, ಆದ್ರೆ ಒಂದು ಯಾವ ಕಾರಣಕ್ಕೂ ಇಲ್ಲಿ ಬಿಟ್ಟು ನೀನು ಹೋಗ್ಲಿಕ್ಕಿಲ್ಲ, ಇಲ್ಲೇ ಇರಬೇಕು.
ಹ್ಞೂ, ಏನು ಹೋಗುದಿಲ್ಲ. ಆದರೆ ನನಗೆ ಕೆಲಸ ಬೇಕಲ್ಲ ಪುಣ್ಯಾತ್ಮ.
ಕೆಲಸ ಅಲ್ವಾ?
ಹೌದು, ಹೌದಾ?
ಕೆಲಸ ಏನು ಅಂತ ನಾನು ಕೊಡ್ತೇನೆ. ಹೌದು, ಅದು ಏನು ಅಂತ ಆ ಕಡೆಯಲ್ಲಿ ಹೇಳ್ತೇನೆ.
ಹಾಗಾದರೆ ಆದೀತಲ್ಲ, ಹೋಗುವ.
ಬಾಯ್.